ಸರ್ ಇದು ವೀರಪ್ಪನ ಗಂಡು ಸರ್, ಶೂಟ್ ಮಾಡಿದ್ರೆ ಆಣೆ ಕೊಡ್ತಾರೆ ಸರ್. ಹೊಸ ವರ್ಷಕ್ಕೆ ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸರ್. ಸರ್ ನ್ಯೂ ಇಯರ್ಗೆ ಎಲ್ಲಾದ್ರು ಹೋಗ್ಬೇಕು ಅಂತ ನೀವು ಪ್ಲಾನ್ ಮಾಡ್ಕೊಂಡಿದ್ರೆ ಇಲ್ಲಿ ಬರೀ ಎಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಬಂದ್ಬಿಟ್ರೆ ಎಪ್ಪತ್ತು ಜಾಗನ ನೋಡ್ಬೋದು ಸರ್ ಇಲ್ಲಿ. ಸರ್ ಇಲ್ಲಿ ಬಂದ್ಬಿಟ್ರೆ ನೋಡಿ ಸರ್, ಹಾವುಗಳು ನೋಡಿ ಸರ್ ಹೆಂಗ್ ಓಡಾಡ್ತೈತೆ ನೋಡಿ ಸರ್. ಹಾವುಗಳು ಎಷ್ಟು ಖುಷಿಯಾಗಿ ಆಡ್ತಾರೆ ನೋಡಿ, ಒಂಥರ ಖುಷಿ, ಮಕ್ಕಳಿಗೆ ಎಂಜಾಯ್ಮೆಂಟ್ ಬರುತ್ತೆ. ಇಲ್ಲಿ ಡ್ಯಾನ್ಸಿಂಗ್ ಅಂತ ಇದೆ ಸರ್, ಹೊಸದಾಗಿ ಬಂದಿದೆ ಸರ್ ಟೊರೊಟೊರ ಅಂತ. ಇದು ಒಂಥರ ಆಡಿದ್ರೆ ಎಂಜಾಯ್ಮೆಂಟ್ ಕೊಡುತ್ತೆ ಸರ್. ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಆಟ ಆಡಿದ್ರೆ ಇಲ್ಲಿ ಬೈಕ್ ಕೇಳ್ಬೋದು. ಇದು ಮಹಾರಾಜ ಟ್ರೈನ್, ಹೊಸದಾಗಿ ಮೈಸೂರಿಗೆ ಹೋಗೋ ಟ್ರೈನು. ಬಾಲ್ ಹಾಕಿದ್ರೆ ಇನ್ನೂರು ರೂಪಾಯಿ ಕೊಡ್ತಾರೆ ಸರ್. ಅಣ್ಣ ಹಿಂಗ್ ಹಾಕೊಂಬಿಟ್ರೆ ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗುತ್ತಣ್ಣ. ಇದೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಬರ್ಬೇಕಣ್ಣ. ಸ್ವೀಟ್ ಸೋಡಾ ಚೆನ್ನಾಗಿದೆ ಸರ್. ಇದು K P S star fire amusement ಅಂತ ಈಗ ಹೊಸದಾಗಿ ಈಗ Yalahanka ದಲ್ಲಿ ಮಾಡಿದೀವಿ ಸರ್. ಪಕ್ಷಿಗಳ ಲೋಕನ ಮಾಡೋಣ ಅಂತ ಮಾಡಿದೀವಿ ನೋಡಿ ಸರ್. ಎಂಟ್ರೆನ್ಸ್ ಒಳಗಡೆ ಬಂದಿದ ತಕ್ಷಣನೇ ನೋಡಿ ಸರ್, ತ್ರೀ ಡಿ ಪಿಕ್ಚರ್ ಇರುತ್ತೆ ಸರ್. ಈಗ ಸೆಲ್ಫಿ ಎಲ್ಲ ಟ್ರೆಂಡ್ ಆಗಿದೆ. ಎಲ್ಲರಿಗೂ ತಾಜ್ ಮಹಲ್ ನೋಡ್ಬೇಕಾ, ಪಕ್ಷಿಗಳು ನೋಡ್ಬೇಕಾ, ಫೋನ್ ಹಳೇದು ಎಲ್ಲ ನೋಡೋಕೆ ಒಂಥರ ಬ್ಯೂಟಿಫುಲ್ ಆಗಿರುತ್ತೆ ಸರ್. ತ್ರೀ ಡಿ ಸೆಲ್ಫಿ ಇರುತ್ತೆ ಸರ್, ಒಂದು ಮೂವತ್ತು ಮೂವತ್ತೈದು ಸೆಲ್ಫೀಸ್ ಇರುತ್ತೆ ಸರ್. ಎಲ್ಲ ಫೋಟೋ ಇಟ್ಕೋಬೋದು ಸರ್. ಇದಾದ್ಮೇಲೆ ಪಕ್ಷಿಗಳು ನೋಡ್ಬೋದು ಸರ್, ನಾವು ಪಕ್ಷಿಗಳು ನೋಡ್ಬೋದು ನೋಡಿ. ಇದು ತ್ರೀ ಡಿ ಶೋ ಅಂತ ಮಕ್ಕಳು ಡ್ಯಾನ್ಸ್ ಆಡೋಕ್ಕೆ ಒಂಥರ ಖುಷಿಯಾಗಿ ಮಕ್ಕಳು ಇದು ಮಾಡೋಕ್ಕೆ ಚೆನ್ನಾಗಿರುತ್ತೆ ಸರ್. ಇದು ನೋಡಿ ಪಕ್ಷಿಗಳು, ನವಿಲುಗಳು, ಗಿಳಿಗಳು ಎಲ್ಲ ಬರ್ಡ್ಸ್ಗಳು ಇಟ್ಟಿದ್ದೀವಿ ಸರ್. ಒಂಥರ ಖುಷಿಯಾಗಿ ಈ ಲೋಕಕ್ಕೆ ಬಂದಂಗೆ ಇದೆ ನೋಡಿ ಸರ್. ಸರ್ ಇಲ್ಲಿ ಬಂದ್ಬಿಟ್ರೆ ನೋಡಿ ಸರ್, ಹಾವುಗಳು ನೋಡಿ ಸರ್ ಹೆಂಗ್ ಓಡಾಡ್ತೈತೆ ನೋಡಿ ಸರ್ ಹಾವುಗಳು ಸರ್. ಇನ್ನೊಂದು ವೆರೈಟಿ ಆನೆ ನೋಡಿ ಸರ್, ನೀರು ಹಾಕುತ್ತೆ ನೋಡಿ ಆನೆ. ಇದು ಥರ ಸಿಸ್ಟಮ್ ಮಾಡಿದೀವಿ ಸರ್. ಹೊಸ ಬಂದ್ರೆ ನಿಜವಾಗ್ಲೂ ಆನೆ ಥರನೇ ಇರುತ್ತೆ ಸರ್. ನಾವು ನಿಜ ಹತ್ರ ಹೋಗ್ಬೋದು, ಇದು ಮಾಡ್ಬೋದು ಸರ್. ಸರ್ ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಹೆಣ್ಮಕ್ಳಿಗೆ ಬೇಕಾಗಿರೋ ವಸ್ತು ಎಲ್ಲ ಹತ್ತು ರೂಪಾಯಿಂದ ನೂರು ರೂಪಾಯಿ ಗಂಟ ಸಿಗುತ್ತೆ ಸರ್ ಇಲ್ಲಿ. ಆಮೇಲೆ ಮನೆಗೆ ಬೇಕಿರೋ ವಸ್ತು ಎಲ್ಲ ಇಲ್ಲಿ ಪ್ಲಾಸ್ಟಿಕ್ಕಿಂದ ಯಾವುದೇ ಬೇಕಂದ್ರೆ ಅದನ್ನು ಹತ್ತು ರೂಪಾಯಿಂದ ನೂರು ರೂಪಾಯಿ ಗಂಟ ಸಿಗುತ್ತೆ ಸರ್. ಮನೆಗೆ ಯೂಸ್ ಇರೋದೆಲ್ಲ ಇಲ್ಲಿ ಬಂದ್ಬಿಟ್ರೆ ಬರೀ ಅದು ಮಾತ್ರ ನೋಡೋಗಿಲ್ಲ ಸರ್, ಶಾಪಿಂಗ್ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ಬಂದ್ಬಿಟ್ರೆ ಮೂವತ್ತು ವೆರೈಟಿ ಪಿಕ್ಕಲ್ಸ್ ಇದೆ ಸರ್, ಉಪ್ಪಿನಕಾಯಿಗಳಿದೆ, ಖಾರ ಸ್ವೀಟ್ ಎಲ್ಲ ಉಪ್ಪಿನಕಾಯಿ ಸಿಗುತ್ತೆ ಸರ್. ಇಲ್ಲಿ ಬಂದ್ಬಿಟ್ರೆ ಚನ್ನಪಟ್ಟಣದ ಗೊಂಬೆಗಳು, ಆಟ ಸಾಮಾನುಗಳು ಇದೆಲ್ಲ ಚೆನ್ನಾಗಿರುತ್ತೆ ಸರ್. ಮಕ್ಕಳದು ಅವ ಆ ಕಾಲದಲ್ಲಿ ಮಾಡಿರೋದು ಇದೆಲ್ಲ ಇರುತ್ತೆ ಸರ್ ಇಲ್ಲಿ. ಹಂಗೆ ಬಂದ್ಬಿಟ್ರೆ ಮುಂದ್ಗಡೆ ಬಂದ್ಬಿಟ್ರೆ ಯಾವ ಫೋನ್ ಇದ್ರೂ ಮೊಬೈಲ್ ಪ್ಯಾಚ್ ಇರುತ್ತೆ ಸರ್. ಇಲ್ಲಿ ಬಂದ್ಬಿಟ್ರೆ ನೋಡಿ ಸರ್, ಇದೆಲ್ಲ ಎಲೆಕ್ಟ್ರಿಕಲ್ ಐಟಮ್ ಸರ್. ಇದು ನೋಡಿ ಸರ್ ರಂಗೋಲಿ, ಹೆಣ್ಮಕ್ಳಿಗೆ ಬೇಕಿರೋದು ರಂಗೋಲಿ ಸರ್. ಎಲ್ಲಾನು ಒಂದೇ ಜಾಗದಲ್ಲಿ ಸಿಗೋದ್ರಿಂದ ಎಲ್ಲ ಐಟಮು ಇಲ್ಲೇ ನೋಡ್ಕೊಂಡು ಹೋಗ್ಬೋದು ಸರ್. ಎಲ್ಲ ಸಿಗುತ್ತೆ, ಅಲ್ಲೆಲ್ಲ ಹುಡುಕ್ಬೇಕು ಸರ್. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಬಂದೈತೆ ನೋಡಿ ಸರ್. ಇಲ್ಲಿ ಬಂದ್ಬಿಟ್ರೆ ಜಾತ್ರೆಗಳಿಗೆ ಸಿಗೋ ವಸ್ತುಗಳೆಲ್ಲ ಸಿಗುತ್ತೆ ಸರ್. ನಾವು ಅಲ್ಲಿ ಕಡೆ ಊರ್ ಕಡೆ ಜಾತ್ರೆಗೆಲ್ಲ ಹೋಗ್ಬೇಕಾದ್ರೆ ನಮ್ಗೆ ಎಷ್ಟು ಇದಾಗಿರುತ್ತೆ ಸರ್, ಅದೆಲ್ಲ ಇಲ್ಲೇ ಸಿಗುತ್ತೆ ಸರ್. ಸರ್ ಈಗ ಈ ಸ್ಟಾಲ್ ಎಲ್ಲ ನೋಡ್ಕೊಂಡ್ ಬಂದ್ಬಿಟ್ರೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಬರ್ಬೇಕಲ್ಲ ಸರ್. ದೊಡ್ಡವರು ಬಂದಿದ ತಕ್ಷಣ ಇದು ಗೇಮ್ಸ್ ಇರುತ್ತೆ ಸರ್. ಗೇಮ್ಸ್ ತಗೊಂಡು ಈ ಥರ ಒಂದೊಂದು ಬಾಲ್ ಹೊಡೆದ್ರೆ ವಾಹ್ ವಿನ್ ಸರ್. ಆ ಥರ ಇದು ಮಾಡ್ಕೊಂಡು ಮಾಡ್ಬೋದು ಸರ್. ಹಂಗೆ ಬಂದ್ಬಿಟ್ರೆ ರಿಂಗ್ ಸರ್, ಊರಲ್ಲಿ ಹಾಕ್ದೋ ಥರ ರಿಂಗ್ ಇದೆ, ರಿಂಗ್ ಹಾಕ್ಬೋದು ಸರ್. ಇನ್ನೊಂದು ವಿಶೇಷ ಅಂದರೆ ಇದರಲ್ಲಿ ಗ್ಯಾರಂಟಿ ಪ್ರೈಸ್ ಇರುತ್ತೆ ಸರ್. ಆರು ಗೇಮ್ ಆರು ಬಾಲ್ ಹಾಕಿದ್ರೆ ಒಂದು ಪ್ರೈಸ್ ಸಿಗ್ತಾರೆ ಸರ್. ನೋಡಿ ಸರ್, ಸ್ಕೂಟ್ರ್ ಎಲ್ಲ ಇಟ್ಟಿದ್ದಾರೆ ಸರ್ ಅಲ್ಲಿ ಪ್ರೈಸ್ಗೆ. ಐವತ್ತು ರೂಪಾಯಿ ಕೊಟ್ಬಿಟ್ಟು ಆರು ಗೇಮ್ ಆಡಿದ್ರೆ ತಕ್ಕದಂಗೆ ಗೇಮ್ಸ್ ಎಲ್ಲ ಕೊಡ್ತಾರೆ ಸರ್. ಇಲ್ಲಿ ಏನೇನು ಐಟಮ್ ಗ್ಯಾರಂಟಿ ಪ್ರೈಸ್ ಸಿಗುತ್ತೆ ಸರ್. ಸರ್ ಒಳಗಡೆ ಬಂದಿದ ತಕ್ಷಣ ಮಕ್ಕಳು ಆಡೋಕ್ಕೆ ಹೆಲಿಕಾಪ್ಟರ್ ಇದೆ ಸರ್. ಈ ಕಡೆ ಮಹಾರಾಜ ಟ್ರೈನ್ ಇದೆ.
ಫ್ಯಾಮಿಲಿ ಸಮೇತ ಖುಷಿ ಖುಷಿಯಾಗಿ ಆಡ್ಬೋದು. ಬಂದಿದ ತಕ್ಷಣ ಇಲ್ಲಿ ನೋಡಿ ವಾಟರ್ ಬೋಟು, ಈ ಮಕ್ಕಳಿಗೆಲ್ಲ ಒಂಥರ ಎಂಜಾಯ್ಮೆಂಟ್ ಕೊಡುತ್ತೆ ಸರ್. ಇದು ಬಂದರೆ ಆಣೆ ತರ ನೋಡಿ ಸರ್, ಆಣೆದಲ್ಲಿ ಕೂತ್ಕೊಂಡು ಹೋಗ್ಬೋದು. ಮಕ್ಕಳು ಎಷ್ಟು ಖುಷಿಯಾಗಿ ಆಡ್ತಾರೆ ನೋಡಿ ಸರ್. ಅಲ್ಲಿ ಆ ಬಂದರೆ ಹಂಗೆ ಜೀಪ್ ಇದೆ ನೋಡಿ ಸರ್, ಇಲ್ಲಿ ಜೀಪ್ ನೋಡ್ಬೋದು. ಇದು ಮಹಾರಾಜ ಟ್ರೈನ್, ಹೊಸದಾಗಿ ಮೈಸೂರಿಗೆ ಹೋಗೋ ಟ್ರೈನು ನೋಡಿ. ಮಕ್ಕಳಿಗೆಲ್ಲ ಆಡ್ತಾ ಇರ್ತಾರೆ. ಹಂಗೆ ಬಂದ್ಬಿಟ್ರೆ ಸ್ಕೂಟ್ರ್ ಸರ್. ಈಗ ಮಕ್ಕಳೆಲ್ಲ ಖುಷಿಯಾಗಿ ಆಡ್ಬೇಕು, ಸ್ಕೂಟ್ರ್ ಬಿಡಬೇಕು ಅಂತಾರೆ. ಮನೇಲಿ ಕೊಡೋಕ್ಕಾಗತ್ತಾ? ಕೊಡೋಕ್ಕಾಗಲ್ಲ ಸರ್. ಇಲ್ಲಿ ಬಂದ್ಬಿಟ್ರೆ ನೋಡಿ ಸರ್, ಯಾವ ಗಾಡಿ ಬೇಕಾ, ಕೆ ಟಿ ಎಮ್ ಬೇಕಾ, ಹೀರೋ ಹೊಂಡಾ ಬೇಕಾ, ಎಲ್ಲ ಗಾಡಿಗಳು ಇಲ್ಲಿ ಸಿಗುತ್ತೆ ಸರ್. ಮಕ್ಕಳು ಹೆಲಿಕಾಪ್ಟರ್ ಹೋಗಿ ಬಂದಂಗೆ ಹೋಗಿ ಬರ್ಬೋದು ಸರ್ ಇಲ್ಲಿ. ಹಂಗೆ ಬಂದ್ಬಿಟ್ರೆ ಇಲ್ಲಿ ಡ್ಯಾನ್ಸಿಂಗ್ ಅಂತ ಇದೆ ಸರ್, ಹೊಸ್ದಾಗಿ ಬಂದಿದೆ ಸರ್, ಟೊರೊಟೊರ ಅಂತ. ಇದು ಒಂಥರ ಆಡಿದ್ರೆ ಎಂಜಾಯ್ಮೆಂಟ್ ಕೊಡುತ್ತೆ ಸರ್. ಹಾಡು ಹಾಕ್ಬಿಟ್ಟು ಆಡಿದ್ರೆ ಒಂಥರ ಖುಷಿಯಾಗಿರುತ್ತೆ ಸರ್. ಸರ್ ಡ್ಯಾನ್ಸಿಂಗ್ ನೋಡಿದ ತಕ್ಷಣ ಡ್ರಾಗನ್ ಟ್ರೈನ್ ನೋಡಿದ್ರಲ್ವ ಸರ್, ಇದು ಬಂದ್ಬಿಟ್ರೆ ಕೊಳಂಬಸ್ ಸರ್. ನೋಡಿ ಒಯ್ಯಾಲ ಆಡ್ದಂಗೆ ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ ಸರ್. ಮಕ್ಕಳು ಆಡ್ ಬಂದ್ರೆ ಒಂದು ಹತ್ತು ರೌಂಡ್ ಅಂದ್ರೆ ಹನ್ನೆರಡು ರೌಂಡ್, ಇನ್ನೂ ಎರಡು ರೌಂಡ್ ಖುಷಿಯಾಗಿ ಕೊಡ್ತಾರೆ ಸರ್. ಸರ್ ಇದಾ ಸರ್ ನೋಡಿ ಸರ್, ಇದು ಮೂವತ್ತಡಿ ಮೂವತ್ತೈದು ಅಡಿ ಬರುತ್ತೆ ಸರ್ ಸರ್ ಒಂಥರ ಹೋಗಿ ಬಂದ್ರೆ ಥ್ರಿಲ್ ಆಗುತ್ತೆ ಸರ್. ಹೋಗಿ ಬಂದ್ಬಿಟ್ರೆ ಒಂಥರ ಖುಷಿ ಆಗುತ್ತೆ, ಮಕ್ಕಳಿಗೆ ಎಂಜಾಯ್ಮೆಂಟ್ ಕೊಡ್ಬೋದು ಸರ್. ಕೂಲಾಗಿ ತಿನ್ನಕ್ಕೆ ಐಸ್ ಕ್ರೀಮ್ ಇದೆ ಸರ್. ಬಿಸಿ ಬಿಸಿ ತಿನ್ಬೇಕಾದ್ರೆ ಸ್ವೀಟ್ ಕಾರ್ನ್ ಇದೆ ಸರ್. ಇಷ್ಟನ್ನು ಆಡ್ಬಿಟ್ಟು ಬಂದ್ಬಿಟ್ರೆ ಖುಷಿಯಾಗಿ ಕೂತ್ಕೊಳ್ಳೋಕೆ ಚೇರ್ ಇದೆ. ಇಷ್ಟು ಆಟ ಆಡ್ಬಿಟ್ಟು ಬಂದ್ಬಿಟ್ಟು ಸುಸ್ತಾಗ್ಬಿಟ್ರೆ ಖುಷಿ ಹೋಗೋಕ್ಕಾಗುತ್ತಾ ಸರ್? ನೋಡಿ ಸರ್, ಡೆಲ್ಲಿ ಹಪ್ಪಳ ಇದೆ, ಬಜ್ಜಿಗಳಿದೆ, ಗೋಬಿ ಮಂಚೂರಿ, ಚಾಟ್ಸ್ ಐಟಮಲ್ಲಿ ಮಸಾಲೆ ಪುರಿ, ಬೇಲ್ಪುರಿ ಎಲ್ಲ ಪುರಿ ಸಿಗುತ್ತೆ ಸರ್ ಇಲ್ಲಿ. ಸರ್ ಇದೆಲ್ಲ ಆಡ್ಬಿಟ್ಟು ಬಂದ್ಬಿಟ್ರೆ ಮಸಾಲೆ ಪುರಿ, ಬೇಲ್ಪುರಿ, ಬಜ್ಜಿ, ಹಪ್ಪಳ ತಿನ್ಕೋಬೋದು. ಬಂದಿದ ತಕ್ಷಣ ಜೀರ್ಣಕ್ಕೆ ಒಳ್ಳೆ ಸೋಡಾ ಇದೆ ಸರ್, ಸ್ವೀಟ್ ಸೋಡಾ ಚೆನ್ನಾಗಿದೆ. ಇದು ತಿನ್ಕೊಬಿಟ್ಟು ಆರಾಮಾಗಿರ್ಬೋದು ಸರ್. ಈ ಜಾಗ ಎಲ್ಲಿದೆ ಅಂದರೆ ಬೆಂಗಳೂರು Yelahanka ಏರ್ಪೋರ್ಟ್ ರೋಡ್ ಹತ್ರ, ಬೈಪಾಸ್ ಹತ್ರನೇ, Kogilu Cross ಹತ್ರ ಇದೆ ಸರ್. ಸರ್ ಇಲ್ಲಿ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್. ಐದು ಗಂಟೆ ಸ್ಟಾರ್ಟ್ ಆಗಿ ಒಂಬತ್ತುವರೆ ಹತ್ತು ಗಂಟೆ ಗಂಟೆ ಇರುತ್ತೆ ಸರ್ ಇಲ್ಲಿ. ಸಾಯಂಕಾಲ ಸರ್, ಸಾಯಂಕಾಲ ಮಾತ್ರನೇ ಇರೋದು ಸರ್ ಇಲ್ಲಿ. ಸರ್ ಇಲ್ಲಿ ಬಂದ್ಬಿಟ್ರೆ ಐದು ಗಂಟೆಗೆ ಬಂದ್ಬಿಟ್ರೆ ಒಂಬತ್ತುವರೆ ಗಂಟೆ ಇದ್ಬಿಟ್ಟು ಹೋಗ್ಬೋದು ಸರ್.